ಈ ವಿಡಿಯೋದಾಗ ಎರಡು ನಾಗಲ್ ಟೇಲರ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಇದ್ರ Model ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟೇಲರ್ದು ಪೇಪರ್ಸ್ ಕ್ಲಿಯರ್ ಅದಾವು, ಟೈರ್ ಕಂಡೀಷನ್ ಅದಾವು, ಟೇಲರ್ ಒಳ್ಳೆಯದಾವು. ಇಷ್ಟ ಇದ್ದು ಅಂದ್ರೆ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ಇವತ್ತರ ಫೈನಲ್ ಫೈನಲ್ ರೇಟ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಗೆಳೆಯರದು Mahindra Arjun Ultra triple five ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಗೆಳೆಯರ ಹತ್ರ LOCATION ಹಿಡ್ಕಲ್ ಡ್ಯಾಮ್ ಅಂತ ಹೇಳ್ಯಾರ. ಕೆ ನಲವತ್ತೊಂಬತ್ತು Passing ಐತಿ. ಆಮೇಲೆ ಈಗ ನಾಲ್ಕನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಇನ್ನು ತೊಗೊಳೋರು ನೀವು ಐದನೇ ಓನರ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೇದೈತಿ, ಟೈರ್ ಕಂಡೀಷನ್ ಅದಾವ, ಹಿಂದಿನ ವೇಟ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ. ಈ ಥರದ Model ಹೇಳಿಲ್ಲ ಅವರ. ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಗಾಡಿ ಮಾತ್ರ ಒಳ್ಳೇದೈತಿ. ಡೌಟ್ ಇತ್ತಂದ್ರೆ ಟ್ರ್ಯಾಕ್ಟರ್ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರದ triple five tractor final rate ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರಿದು John Deere five two one zero gear pro ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಗೆಳೆಯರ Model ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ. ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಮತ್ತು A P Andhra Pradesh passing ಐತಿ. LOCATION ಕೂಡ ಆಂಧ್ರ ಪ್ರದೇಶ. ಕರ್ನಾಟಕದಾಗ ಯಾರು ತೊಗೊಳಾರ್ದ್ರೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಮೋಸ ಹೋಗ್ಬೇಡ್ರಿ ಗೆಳೆಯರೇ. ಆಮೇಲೆ ನಿಮಗೆ ಹಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ಗೆಳೆಯರದು ಎರಡು ಸಾವಿರದ ಇಪ್ಪತ್ನಾಲ್ಕು Model ಐತಿ. Single owner, all papers clear, A P passing ಐತಿ. ಫೈನಲ್ ರೇಟ ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಗೆಳೆಯರದು New Holland three six three zero plus ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. Model ಎರಡು ಸಾವಿರದ ಹನ್ನೊಂದು ಐತಿ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೇದೈತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರದು ಐವತ್ತರಿಂದ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಮತ್ತು ಒಳ್ಳೇದೇ ಟ್ರ್ಯಾಕ್ಟ್ರ. ಮತ್ತು ಇದಕ್ಕೆ ಬಂಪರ್ ಇಲ್ಲ, ಹುಡ್ಡ ಇಲ್ಲ. ನೀವು ಕೂಡ ಹಂಗೆ ಯೂಸ್ ಮಾಡ್ಬೋದು. ಇಲ್ಲಪ್ಪ ಹಾಕ್ಸ್ಕೊಂಡು ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಹಾಕ್ಸ್ಕೊಂಡು ಯೂಸ್ ಮಾಡ್ಬೋದು. ಈ ಥರದ ಗೆಳೆಯರ ರೇಟ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಇದು ಕೂಡ ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ.
ಗೆಳೆಯರಿದು ಸ್ವರಾಜ್ ಸೆವೆನ್ ಡಬಲ್ ಫೋರ್ ಇದು ಕೂಡ ಯೂಸ್ ಮಾಡಿ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. Model ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. Single owner, all papers clear ಗೆಳೆಯರಿ. Tractor power steering, oil brake, oil clutch ಬರ್ತೈತಿ. ಇನ್ನೂ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು ಕೂಡ. ನೀವು ಹಂಗೆ ಬಟ್ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಅದೇ ರೀತಿ ಗೆಳೆಯರೇ, ಎಲ್ಲ ವಾಹನಗಳ ಮೊಬೈಲ್ ನಂಬರ್ ಹಾಕಿರ್ತೀನಿ. ಏಜೆಂಟ ಅಥವಾ ಮಾಲಕರದ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಮತ್ತು ಇದು ಸ್ವರಾಜ್ ಸೆವೆನ್ ಡಬಲ್ ಫೋರ್ ಎಫ್ ಇದ ಫೈನಲ್ ರೇಟ್ ಅಂದ್ರೆ ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. Single owner, all papers clear ಅದಾವು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯೂಸ್ ಮಾಡಿದ ಎಡಗಾಲ್ ಟೇಲರ ಈ ವಿಡಿಯೋದಾಗ ಮಾರಾಟಕ್ಕಿದೆ. ಮಾಡಲ ಏನಂಬುದು ಹೇಳಿಲ್ಲ ಅವರ. LOCATION ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕಿನ್ಯಾಗ. ಈ ಟೇಲರ್ ನಿಮ್ಗೆ ತೊಗೊಳೋದ್ರ ಅಲ್ಲೇ ರೋಡಾಗ ಸಿಗ್ತೈತಿ. ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ಥರದ ರೇಟ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಡೈಬ್ ಮಾತ್ರ ಒಳ್ಳೇದೈತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಪಾಟ್ ಅದಾವು. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೇದೈತಿ. ರಾಯಚೂರು ಲಿಂಗಸೂರು ಸೈಡ್ ಯಾರೇ ಟೇಲರ್ ತೊಗೊಳೋದ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋದಾಗ Massey Ferguson two four one D I ಇದು ಕೂಡ ಯೂಸ್ ಮಾಡಿ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. Model ಎರಡು ಸಾವಿರದ ಹನ್ನೆರಡು ಐತಿ. ಫಸ್ಟ್ ಓನರ, ಆಯಿಲ್ ಬ್ರೇಕ್ ಬರ್ತೈತಿ. ಮತ್ತು ಇದಕ್ಕೆ ಹೊಡ್ಡ ಬಂಪರ್ ಏನೂ ಇಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು ಗೆಳೆಯರ. ಫಸ್ಟ್ ಓನರ, ತೊಗೊಳೋರ್ನ ಸೆಕೆಂಡ್ ಓನರ. ಈ ಥರದ ಫೈನಲ್ ರೇಟ ಒಂದು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಗೆಳೆಯರು. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋ ಹೇಳ್ತಾ ಬಂದಿದ್ದೇನೆ. ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಎಲ್ಲ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.